Rolling.
ತುಂಬ ಒಳ್ಳೆಯ ಪ್ರಯತ್ನ. ನಾಟಕ ಎಲ್ಲೂ ಬೇಸರ ಆಗದಾಗೆ ಸರಾಗವಾಗಿ ಹೋಗುತ್ತೆ. ಮುಖ್ಯವಾಗಿ ಗೋಕುಲ ಸಹೃದಯನ ಒಂದು ಎನರ್ಜಿ ಇದೆಯಲ್ಲ, ಅದು ಭಾಳ ಖುಷಿ ಆಗುತ್ತೆ. ಆ ನಗು ಮುಖ, ಅವನ ದೈಹಿಕ ಇದು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅಂದರೆ ಎಲ್ಲರ ಬಾಲ್ಯದಲ್ಲಿ ಎಲ್ಲ ಬಾಲ್ಯ ಸುಖವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಬಾಲ್ಯದಲ್ಲಿ ಬಡತನಗಳಿರುತ್ತೆ, ಕಷ್ಟಗಳಿರುತ್ತೆ, ನೋವುಗಳಿರುತ್ತೆ. ಅದೆಲ್ಲವನ್ನು ಹೇಗೆ ನಗನಗ್ತಲೇ ಎದುರಿಸ್ಬೇಕು ಅನ್ನೋ ಒಂದು ಮೆಸೇಜನ್ನು ಈ ಕಾಲದ ಮಕ್ಕಳಿಗೆ ಅದು ಹಿಡಿದಿಡುತ್ತೆ. ಈ ಕಡೆ ಗ್ರಾಮೀಣ ಪ್ರದೇಶಕ್ಕೂ ಹೊಂದುವಂಥ ನಾಟಕ ಇದು. ಚಲನಚಿತ್ರ ಗೀತೆಗಳನ್ನ ಬೇರೆ ಬೇರೆ ಬಳಸ್ಕೊಂಡಿದ್ದಾರೆ. ಆಮೇಲೆ ಎಲ್ಲ ಕಾಲದಲ್ಲೂ ದುಃಖ ದುಃಖ ಅಲ್ಲ, ಸುಖ ಸುಖ ಅಲ್ಲ, ಅವು ಎರಡು ಬೆಳಕಿನ ಹಾಗೆ ಬರುತ್ತೆ ಅನ್ನೋ ರೀತಿಯಲ್ಲಿ ರಘುನಂದನ್ ಭಾಳ ಒಳ್ಳೆ ನಾಟಕ ಬರೆದಿದ್ದಾರೆ. ಗೋಕುಲ್ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಮುಖ್ಯವಾಗಿ ಕೌತಾರ ಕೈಗೆ ಸಿಕ್ಕಿದಂತಹ ಇಂತಹ ನಟರುಗಳು ಅದ್ಭುತವಾಗಿ ಬೆಳೀಲೇಬೇಕು. ಕೌತಾರ ಹಿಡಿತದಲ್ಲಿ ಸಿಕ್ಕಾಕೊಂಡಿದ್ದಾನೆ, ಅವನು ಅದ್ಭುತವಾದ ನಟ ಆಗ್ತಾನೆ, ಅವ್ನಿಗೆ ಒಳ್ಳೆ ಭವಿಷ್ಯ ಇದೆ.
Thank you so much, ma'am.
ಸಾಕಲ್ವಾ?